ಬಿಚ್ಚಿ ಹೇಳ್ಯಾರ ತಿಳ್ಕೊರಿ. ಅದ್ರಾಗಿ ಶರಣಪ್ಪ ತಳವಾರ ಅವರು 50 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಮುದುಕ್ ಮಾತ್ರ ಗಟ್ಟಿ ಅದ್ರಿ.
ಏ ಮುದುಕ್ ಕಡ್ಕದ್ರಿ ಸರ್. ಇದ್ರಾಗ ಒಂದ್ ಪ್ರಾಬ್ಲಮ್ ಆಗ್ಯದ ಕಾಂತತ್ರಿ.
ಏನದ್ರಿ?
ಮಾನ್ಯ ನಾವು ಊರಾಗ ಬಂದಾಗ ಮುತ್ತೆ ಇಟ್ಟ ಮಾತ ತದಲ್ಸಿ ಮಾತಾಡ್ತಿದ್ದಿಲ್ರಿ. ಬಹುಶಃ ನಮ್ಮ ಅವ್ವ ಬಂದಂಗ ಕಾಂತಾಳ ಅಂದಾಗ ತದಸಾಕತ್ತಾನ್ರಿ.
ನೀ ಮಾತಾಡಿದ್ರ ನಗ್ತಾರಪ್ಪ ಮಂದಿ, ನನಗ ನಗಲ್ಲ.
ಏ, ನೀವು ರಗಡ್ ನಗಸಿರ್ಲ ರವಾ ಸಕ್ರಿ.
ಅವ್ ಕಾಮಿಡಿ ಕಿಂಗ್ ಅದಾರ, ನನಗೆ ಹೆಂಗ್ ಬರ್ತದ ಹಂಗ. ಆದ್ರೂ ಪರವಾಗಿಲ್ಲ, ಮುತ್ತೆಯವ್ರು ಬಾಳ್ ನೋಡ್ರಿ ಮುದುಕ್ ನಮ್ಕಿತ್ತ ನಾವು ನಾಲ್ಕು ಮಂದಿ ಫೇಲ್ ಅವ್ರ ಮುಂದ. ಅಕ್ಷತಾಬಾಯಿ, ಈ ಕಡೆ ಬಸವಣ್ಣ, ಮಾಳು ಸರ್, ನಾವು ಎಲ್ಲಾರು ಫೇಲ್. ಎಷ್ಟೆಲ್ಲ ಸಂಗ್ರಹ ಮಾಡ್ಯಾರ. ಆದ್ರೂ ಕೂಡ ತಾವೆಲ್ಲ ಭವಿಷ್ಯ ನನಗನಸ್ತು ನಾಲ್ಕಣ ಊರಾಗ ಹುಟ್ಟಿದ ಸ್ವಾರ್ಥಕ್ಕಾಗ್ಯದ ದೈವ. ನೀವೆಲ್ಲರೇನು ಹುಟ್ಟಿರಲ್ಲ, ಒಂದೊಂದು ಊರಾಗ ಇಲ್ಲದ ಡಿಮಾಕ್ ಮಾಡ್ತಾವ. ವಿಷಯ ಎಷ್ಟ್ ಚಂದ ಕೇಳಕತ್ತೀರಿ ಅಂದ್ರ ಎರಡೂ ಸಂಘ ಒಂದೊಂದ್ ಸಂಘಗಳು ನೋಡ್ರಿ. ಈಗ ಈ ಕಡೆ ಈ ಕಡೆ ಫ್ಯಾಷನ್ ಆಗ್ಯದ್ರಿ. ಆಚೆ ಕಡೆ ಅವ ಪಿಕಾರ್ ತೋತಾನ, ಈಚೆ ಕಡೆ ಅವ ಪಿಕಾರ್ ತೊಂದು ಮ್ಯಾಗ ಇಡ್ತಾರ. ನಾಗಠಾಣ ಊರಾಗ ತಿಂಡಿ ಜಗಳ, ತಿಂಡಿ ಕಾರ್ಯಕ್ರಮ, ಫುಲ್ ತಿಂಡಿ ಕಾರ್ಯಕ್ರಮ.
ಈ ಮೊಬೈಲ್ ರೀ.
ಹಾ, ಅದು ಬರದಿಡ್ತಾರ. ಎತ್ತ ನೋಡ್ತಿರ ತಿಂಡಿನೂ ಇಲ್ಲ ಪಂಡಿನೂ ಇಲ್ಲ, ಬರೇ ಜಗಳಾಡೋದು ಒಂದೇ ಇರ್ತದ.
ಎಲ್ಲ ಮಳಿ ಆಗಿ ತಣ್ಣಗಾಗಿ ಬಿಟ್ಟಿರ್ತದ್ರಿ.
ಆದ್ರೂ ಕೂಡ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ನಡೀತದ. ನಮಗ 51 ರೂಪಾಯಿ 101 ರೂಪಾಯಿ ಕಾಣಿಕೆ ಕೊಟ್ಟಿರುವಂತ ಪುಣ್ಯಾತ್ಮರಿಗೆ ದೇವರ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಕೊಟ್ಟಿರುವಂತ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಓಕೆ ಓಕೆ ರೀ. ಬಾ ಕಕ್ಕ ಬಾ.
ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬುವರಯ್ಯ, ದಿಟ್ಟ ನಾಗರ ಕಂಡರೆ ಕುತ್ತಂತವರೆಲ್ಲ ಬಿಟ್ಟ ಓಡುವರಯ್ಯ. ನಮ್ಮಂದ ನೀಚ ಜನರಿಗೆ ಒಲಿಯಂದರೆ ಕೂಡಲ ಸಂಗಮ ದೇವ ಹೇಗೆ ಒಲಿಯುವನಯ್ಯ. ಅದರಂತೆ ನಿಂಗಪ್ಪ ಲೋಣಿಯವರಾದ್ರೂ 100 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಲಿಂಗಪ್ಪಣ್ಣ ಲೋಣಿ ಅವರು ಕೂಡ 101 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಪುಣ್ಯಾತ್ಮರಿಗೆ ದೇವರ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಕೊಟ್ಟಿರುವಂತ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಆಗಾಳೆ ಕೂಡ ಮತ್ತ 101 ರೂಪಾಯಿ ಕೊಟ್ಟಿದ್ರು ಮತ್ತ ಸೌಂಡ್ ಸಿಸ್ಟಮ್ ಮಾಲೀಕರು.
ಹೌದು.
ಈಗ ಮತ್ತು ಕೂಡ 51 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಪುಣ್ಯಾತ್ಮರ ಮಾಡುವಂತ ಕಾಯಕದೊಳಗ ಆ ಭಗವಂತನ ವಾಸ ಆಗಿರ್ಲಿ ಅಂತ ದೇವರಲ್ಲಿ ಬೇಡಿಕೊಂಡು ಕೊಟ್ಟಿರುವಂತ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಕಕ್ಕ ನನಗೊಂದ್ 100 ಹಾಕ್ಲ ಮಗನ, ಏನು ನನಗೊಂದ್ 100 ಕೊಡ್ಲ. ಹಲೋ ಅಣ್ಣ, ಇದು ಮಯಕ್ಕ ಸೌಂಡ್ ಕಡಿಮೆ ಆಗೈತೆ ನೋಡ್ರಿ, ಇದು ಕರಿ ವೈರ್ ನೋಡ್ರಿ. ಹಲೋ
ಹಲೋ.
ಹಲೋ.